ಭೋವಿ ಸಮಾಜ ಸಿದ್ದರಾಮಯ್ಯ ಸಂಘ ಸಂಘಟನೆ ತಾಲೂಕು ಅಧ್ಯಕ್ಷರಾಗಿ ನಾವು ಹೇಳಕತ್ತಿದ್ದೆವು. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಚರ್ಚೆಗಳು ಮಾಡ್ಲಕತ್ತಾರ, ಎರಡೂವರೆ ವರ್ಷ ಮಾಡಬೇಕು, ಎರಡು ವರ್ಷ ಆಗ್ಬೇಕು, ಡಿ ಕೆ ಶಿವಕುಮಾರ್ ಆಗ್ಬೇಕು ಅಲ್ಲಕತ್ತಾರ. ಅದಕ್ಕೆ ನಾವು ಅದಕ್ಕೆ ಒಪ್ಪಲ್ಲ. ನಾವು ನೋಡ್ರಿ, ಸಿದ್ದರಾಮಯ್ಯ ಸಾಹೇಬರು ಸಿ ಎಂ ಆತರಂದೇ ಕಾಂಗ್ರೆಸ್ ಓಟ್ ಹಾಕಿದೆವು. ಕಾಂಗ್ರೆಸ್ ಓಟ್ ಹಾಕಿ ಇವತ್ತಿನ ದಿನಕ್ಕೆ ನಮ್ಮ ಎಮ್ ಎಲ್ ಅವ್ರಿಗೂ ಕಾಂಗ್ರೆಸ್ ಓಟಿಗೆ ಅವ್ರಿಗೂ ಇಲ್ಲಿ ತಂದಿದ್ದೇವೆ ರೀ. ಮತ್ತು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬ್ರ ಮಾರಿ ನೋಡಿ ಹಾಕಿದೆ, ಎಮ್ ಎಲ್ ಮಾರಿ ಓಟ್ ಹಾಕಿದೆ ನಾವು ಭೋವಿ ಸಮಾಜ ಕಡೆದು. ಅದಕ್ಕೆ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ಇವತ್ತಿನ ದಿನಕ್ಕೆ ನಮ್ಮ ನಮ್ಗೆ ಏನಪ್ಪ ಅಂದ್ರೆ ಡಿ ಕೆ ಇವರು ಶಿವರಾಜ್ ತಂಗಡಗಿ ಅವರಿಗೆ ಮಿನಿಸ್ಟರ್ ಮಾಡಿದ್ದಾರೆ.
ಸಿದ್ದರಾಮಯ್ಯ.
ನಮ್ಮ ಗುರುಗಳಾದ ಮುತ್ತಿಯವರಿಗೆ ಅವರು ಬಗಲ ಹಿಡ್ಕೊಂಡು ಹೊಂಟಿದ್ದಾರೆ. ಅದಕ್ಕೆ ಅಂಥವ್ರು ಇನ್ನ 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 ಇದು ಐದು ವರ್ಷ ಅಲ್ಲ, ಹತ್ತು ವರ್ಷ ಆದ್ರೂ ಇರಬೇಕು. ಯಾರೀ? ಸಿದ್ದರಾಮಯ್ಯ ಸಾಹೇಬರು ಇರಬೇಕು. ಅದಕ್ಕೆ ನಾವು ಇವತ್ತಿನ ದಿನಕ್ಕೆ ಸಿದ್ದರಾಮಯ್ಯ ಸಾಹೇಬರು ಇಳಿಸ್ರಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ಗೆ ನಾವು ಏನು ತ- ತಕ್ಕ ಪಾಠ ಕಲಿಸ್ಬೇಕನ್ನೋದು ನಮ್ಮ ಬಳಿ ಅದನ್ನು ನಾವು ಕಲಿಸೇ ಕಲಿಸ್ತೇವೆ.